ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸಿ ಹಾಗೂ ನಮ್ಮ ಸಂಸದರಿಗೂ ಮತ್ತು ಸಂಜು ಅಣ್ಣ ಐಹೊಳೆಯವರಿಗೂ, ಈರಣ್ಣ ರೇವೂರವರಿಗೂ ನಮಸ್ಕರಿಸಿ, ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ, ವಿಜಯಪುರ ಜಿಲ್ಲೆಯ ತೋಟಗಾರಿಕೆ ಬೆಳೆಗಳಾದ ದ್ರಾಕ್ಷಿ, ದಾಳಿಂಬೆ, ನಿಂಬು, ಪೇರು, ಪಪ್ಪಾಯಿ ಇಡೀ ದೇಶದಲ್ಲಿ, ರಾಜ್ಯದಲ್ಲಿ, ದೇಶದಲ್ಲಿ, ವಿದೇಶದಲ್ಲಿಯೂ ಕೂಡ ಬಿಜಾಪುರದ ಹಣ್ಣುಗಳು ಹೆಸರು ಮಾಡ್ಯಾವ. ಉದಾಹರಣೆ, ಒಂದ್ ಎಕರೆ ದ್ರಾಕ್ಷಿ ರೈತ ಬೆಳಿಬೇಕಂದ್ರ, ಒಂದ್ ಎಕರೆ ಪ್ಲಾಂಟೇಶನ್ ಮಾಡ್ಬೇಕಂದ್ರ ಸುಮಾರು ಒಂದ್ ಎಕರೆಗೆ 5 ಲಕ್ಷ ರೂಪಾಯಿ ಖರ್ಚು ಬರ್ತದೆ. ಅಂದ್ರೆ ಒಂದ್ ಹೆಕ್ಟರ್ಗೆ 12.5 ಲಕ್ಷ ರೂಪಾಯಿ ಖರ್ಚು ಬರ್ತದೆ. ಆ ದ್ರಾಕ್ಷಿ ಮೇಂಟೆನೆನ್ಸ್ ಕೂಡ, ಅದಕ್ಕೆ ಬೇಕಾ ತಗಿಲ್ತಕ್ಕಂಥ ಔಷಧಿ ಇರ್ಬೋದು, ಗೊಬ್ಬರ ಇರ್ಬೋದು, ಅದು ಕೂಡ ಒಂದ್ ಎಕರೆಗೆ, ಒಂದ್ ಹೆಕ್ಟರ್ಗೆ 5 ಲಕ್ಷ ರೂಪಾಯಿ ಖರ್ಚು ಬರ್ತದೆ. ಈ ದ್ರಾಕ್ಷಿ ಬೆಳೆ ಹವಾಮಾನ ಆಧಾರಿತ ಬೆಳೆ ಆಗಿರೋದ್ರಿಂದ ರೈತರು ಬಹಳಷ್ಟು ಕಷ್ಟಪಟ್ಟು ಈ ಬೆಳೆಯನ್ನ ಬೆಳಿಬೇಕಾಗ್ತೈತಿ. ತನ್ನ ಆರೋಗ್ಯದ ಕಡೆ ರೈತ ಲಕ್ಷ್ಯ ಕೊಡದೆ ದ್ರಾಕ್ಷಿ ಬೆಳೆಯ ಕಡೆಗೆ ಲಕ್ಷ್ಯ ಕೊಟ್ಟು 24x7 ರೀತಿ ಕೆಲಸ ಮಾಡಿದಾಗ್ಯೂ ಕೂಡ ಇವತ್ತು ಹವಾಮಾನ ವೈಪರೀತ್ಯದಿಂದ ಬೆಳೆದ ಬೆಳೆ ಕೈಗೆ ಸಿಗುವುದಿಲ್ಲ. ಇದರಿಂದ ಬಹಳಷ್ಟು ರೈತರು ಸಾಲ ಸೋಲಕ್ಕೆ ಸಿಕ್ಕು ಸಂಕಷ್ಟ ಪಡ್ತಾ ಇದ್ರು, ಒದ್ದಾಡ್ತಿದ್ರು, ಕಷ್ಟಪಡ್ತಾ ಇದ್ರು. ಇದನ್ನ ಅರಿತ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು 2016-17ರಲ್ಲಿ ಈ ದ್ರಾಕ್ಷಿ ಬೆಳೆಗಾರರು, ತೋಟಗಾರಿಕೆ ಬೆಳೆಗಾರರು ಹಾನಿಗೊಳಗ ಆದ್ರೆ ಅವರಿಗೊಂದು ಬೆನ್ನೆಲುಬಾಗಿ ಇರಲಿ ಅಂತಕ್ಕಂಥದ್ದು ತೋಟಗಾರಿಕೆ ಬೆಳೆಗಳಿಗೆ ವಿಮೆಯನ್ನು ಪ್ರಾರಂಭ ಮಾಡಿದರು. ಕಳೆದ 8-9 ವರ್ಷದಿಂದ ರೈತರು ದ್ರಾಕ್ಷಿ ಬೆಳೆಗಳಿಗೆ, ತೋಟಗಾರಿಕೆ ಬೆಳೆಗಳಿಗೆ ವಿಮೆಯನ್ನು ಕಟ್ಕೋತ ಬಂದಿದ್ದಾರೆ. ಅದು ರಿಸ್ಕ್ ಬಿಡತ್ತೆ ಏಪ್ರಿಲ್ ತನಕ ಇರ್ತೈತಿ. ಆ ಏಪ್ರಿಲ್ ನಂತರ ಆ ವಿಮೆಯ ಕಂತು ಹಣವನ್ನ ರೈತರಿಗೆ ಬಿಡುಗಡೆ ಮಾಡಬೇಕಾದದ್ದು ಕಂಪನಿಯ ಕೆಲಸ. ಇವತ್ತ 23-24ರಲ್ಲಿ ಏನ ಇನ್ಶೂರೆನ್ಸ್ ರೈತರ ವಂತಿಗೆ, ರೈತರು ಏನ ಅದನ್ನ ವಿಮಾ ವಂತಿಗೆಯನ್ನು ತುಂಬಿದಾರ, ಇನ್ನೂ ಕೂಡ ಅದು ಬಿಡುಗಡೆ ಆಗ್ತಾ ಇಲ್ಲ.
1924-25 ವಿಮಾ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಬಿಡುಗಡೆ ಮಾಡ್ಬೇಕಂತ ನಾವು ಒತ್ತಾಯ ಮಾಡುವ ಒಂದು ಕಾರಣಕ್ಕಾಗಿ ಇವತ್ತ ಪತ್ರಿಕೆ ಗೋಷ್ಠಿಯನ್ನು ಕರೆದಿದ್ದೀವಿ. ವಿಶೇಷವಾಗಿ ಒಂದು ಹೆಕ್ಟರ್ ವಿಮಾ ಮೊತ್ತ ದ್ರಾಕ್ಷಿ ಬೆಳೆಗೆ 2,80,000 ರೂಪಾಯಿ ಇರ್ತೈತಿ. ಇದಕ್ಕೆ ರೈತರ ವಂತಿಗೆ ಕೂಡ 5% ಅನ್ನ ರೈತರು ಆಲ್ರೆಡಿ ಕಟ್ಬಿಟ್ಟಿರ್ತಾರೆ. ಇನ್ನು ಉಳಿದಂತ ಒಟ್ಟು 38% ಇವತ್ತು ವಂತಿಗೆಯನ್ನು ಕಟ್ಟಬೇಕಾಗಿರ್ತದೆ. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಕೂಡಿ 5% ಜೊತೆ 38% ವಂತಿಗೆಯನ್ನು ಕಟ್ಟಬೇಕಾಗಿರ್ತದೆ. 1924-25ರಲ್ಲಿ 16,839 ರೈತರು ಬೆಳೆ ವಿಮಾ ನೋಂದಾಯಿಸಿದ್ದಾರೆ. 16,839 ರೈತರು ಬೆಳೆ ವಿಮೆಯನ್ನ ನೋಂದಾಯಿಸಿದ್ದಾರೆ 1924-25ರಲ್ಲಿ. 17,800 ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಇದೆ ಒಟ್ಟು ಬಿಜಾಪುರ ಜಿಲ್ಲೆಯಲ್ಲಿ.
2024-25.
25ರ 16,839 ರೈತರು ಬೆಳೆ ವಿಮೆಯನ್ನ ನೋಂದಾಯಿಸಿದ್ದಾರೆ. ಮುಂದೆ 17,800 ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ವಿಮೆ ಇದೆ. ಇದು ಒಟ್ಟ ವಿಮಾ ಮೊತ್ತ ಇರೋದು 2,80,000. ಇದಕ್ಕೆ 5% ರೈತರು ಕಟ್ಟಬೇಕಾಗಿರ್ತೈತಿ. ಉಳಿದ 20.5% ರಾಜ್ಯ ಸರ್ಕಾರ ಕಟ್ಟಬೇಕು, ಕೇಂದ್ರ ಸರ್ಕಾರ 12.5. ಈ ರೀತಿ ಒಟ್ಟು 38% ಈ ಹಣವನ್ನ ವಿಮಾ ಕಂಪನಿ ಕಟ್ಟಬೇಕಾಗಿರ್ತದೆ. ಇವತ್ತು 19-24-20 ದ್ರಾಕ್ಷಿ ಬೆಳೆಗೆ ವಿಮಾ ಹಣ ಏನೂ ಬಿಡುಗಡೆ ಆಗಿಲ್ಲ. ರೈತ ಕಟ್ಟಿದಾರ. ಯಾಕೆ ಬಿಡುಗಡೆ ಆಗಿಲ್ಲ ಅಂದ್ರ ಈ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರಕ್ಕೆ ರೈತರ ಮೇಲೆ ಕಾಳಜಿ ಇಲ್ಲವೋ ಅಥವಾ ಏನು ಬೊಕ್ಕಸ ಖಾಲಿ ಆಗಿದೆ ಅಂತಕ್ಕಂಥದ್ದನ್ನ ಕ್ಲಿಯರ್ ಮಾಡ್ಬೇಕು. ಇವತ್ತ ದ್ರಾಕ್ಷಿ ಬೆಳೆಗಾರರು, ವಿಜಯಪುರ ಜಿಲ್ಲೆಯ ದ್ರಾಕ್ಷಿ ಬೆಳೆಗಾರರು ದಿನನಿತ್ಯ ಇಲಾಖೆ ಸುತ್ತಾಕ್ತಾ ಇದ್ದಾರೆ. ನಾನು ಕೂಡ ಒಬ್ಬ ಜವಾಬ್ದಾರಿಯ ಜಿಲ್ಲಾಧ್ಯಕ್ಷನಾಗಿ ನನಗೂ ಕೂಡ ಸಾಕಷ್ಟು ಬಿಜಾಪುರ ಜಿಲ್ಲೆಯ ದ್ರಾಕ್ಷಿ ಬೆಳೆಗಾರ ಫೋನ್ ಮಾಡಿದಾಗ ನಾನು ಒಂದು 20 ದಿವಸದಿಂದ ಸತತ ನಾನು ತೋಟಗಾರಿಕೆ ಇಲಾಖೆಗೆ DC ಕಚೇರಿ ಸುತ್ತಾಡ್ತಾ ಇದ್ದೀನಿ. ಅವ್ರು ಹೇಳ್ತಕ್ಕಂಥದ್ದು ಇಷ್ಟು ಲೇಟ್ ಯಾಕೆ ಆಗ್ತಾ ಇದೆ ರೈತರಿಗೆ ಬರಬೇಕಾದಂತ ಒಮ್ಮೆ ಹಣ ಅಂದ್ರ ಅವ್ರ ಇಲಾಖೆ ಅವ್ರು ಹೇಳ್ತಾರೆ, ಇಲ್ಲ ರೈತರು ಕೆಲವೊಬ್ಬ ರೈತರು ಹೆಚ್ಚಿಗೆ ವಿಮಾ ಕಂತು ಕಟ್ಟಿದ್ದಾರೆ, ನಾವು ಅದನ್ನ ವಿಮಾ ಕಂಪನಿ ಜೊತೆ ಮತ್ತು ರಾಜ್ಯ ಸರ್ಕಾರದ ಈ ತೋಟಗಾರಿಕೆ ಇಲಾಖೆ ಜೊತೆ ನಾವು ಅದನ್ನ ಇನ್ಸ್ಪೆಕ್ಷನ್ ಮಾಡ್ತೀವಿ, ಸರ್ವೆ ಮಾಡ್ತೀವಿ ಅಂತಕ್ಕಂಥ ಒಂದು ತಪ್ಪು ಮಾಹಿತಿಯನ್ನು ಕೊಡುವ ಮೂಲಕ ಇವತ್ತೇನಾಗಿದೆ ಅಂದ್ರೆ ಈ ರಾಜ್ಯ ಸರ್ಕಾರ ಏನು ಕಟ್ಟಬೇಕಾದಂತ ಏನು ಕಂತದ ಕಟ್ಟಾಕಿ ದುಡ್ಡು ಇಲ್ಲಿರೋ ಕಡೆ ಇದಕ್ಕಾಗಿ ಸುಮ್ಮನೆ ತೋಟಗಾರಿಕೆ ಇಲಾಖೆಯನ್ನು ಬಳಸಿಕೊಂಡು ಸರ್ವೆ ಮಾಡ್ತಕ್ಕಂಥದ್ದು, ಸುಳ್ಳು ನೆಪ ಇರ್ತಕ್ಕಂಥದ್ದು, ನಾವು ಆಫೀಸಿಗೆ ಹೋದಾಗ ಒಂದ್ 4 ದಿವಸ ಬಿಟ್ಟರೆ ನಿಮ್ ಪೇಮೆಂಟ್ ಬರ್ತಕ್ಕಂಥದ್ದು, ಇದು ಸತತ ಒಂದ್ ತಿಂಗಳಿಂದ ನಮ್ಮನ್ನ ಎಡ್ತಾಕ್ಸ್ತಾ ಇದ್ದಾರೆ, ರೈತರನ್ನ ಎಡ್ತಾಕ್ಸ್ತಾ ಇದ್ದಾರೆ.
ಆದ್ರೆ ಇದೆಲ್ಲ ನೋಡಿದಾಗ ಈ ಸರ್ಕಾರದ ವೈಫಲ್ಯತೆ ಎದ್ದು ಕಾಣ್ತಾರೆ, ಕರ್ನಾಟಕ ಸರ್ಕಾರ ರಾಜ್ಯದ ವೈಫಲ್ಯತೆ ಎದ್ದು ಕಾಣ್ತಾ ಇದೆ. ನಾ ಇವತ್ತ ಯಾಕಂದ್ರೆ ಬಿಜಾಪುರ ಜಿಲ್ಲೆ ದ್ರಾಕ್ಷಿ ಬೆಳೆಗಾರರ ನಾಡಿದು, ಬಹಳಷ್ಟು ರೈತರು ದ್ರಾಕ್ಷಿ ಬೆಳೆ ಮೇಲೆ ಅವಲಂಬಿತರಾಗ್ಯಾರ. ಅದಕ್ಕೆ ಸರ್ಕಾರಕ್ಕೆ ನಾ ಎಚ್ಚರಿಕೆ ಕೊಡಕ್ಕೆ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಒಂದ್ ವೇಳೆ ನೀವು ಇದೇ ರೀತಿ ಮೊಂಡತನ ಮಾಡಿ ನೀವು ರೈತರಿಗೆ ಬಿಡುಗಡೆ ಮಾಡಿಸ್ಬೇಕಾದಂತ ಜವಾಬ್ದಾರಿ ಇರ್ತಕ್ಕಂಥ ರಾಜ್ಯ ಸರ್ಕಾರ ನೀವು ಮಾಡದೇ ಹೋದ್ರೆ ಯಾವ ರೀತಿ ಗುರ್ಲಾಪುರದಲ್ಲಿ ಕಬ್ಬಿನ ಬೆಲೆಗೆ ರೈತರ ಬೇಡಿಕೆ ಇಟ್ಟಂತ ಬೆಲೆ ರೇಟ್ ಬೇಕಂತ ಹೋರಾಟ ಮಾಡಿದ್ರು, ಅದೇ ರೀತಿ ಬಿಜಾಪುರ ಜಿಲ್ಲೆಯಲ್ಲೂ ಕೂಡ, ಯಾಕಂದ್ರೆ ನಮ್ಮ ಹೆಮ್ಮೆಯ ಸಂಸದರು ಇವತ್ತು ನಮ್ಮ ಜಿಗಜಿಣಗಿ ಸಾಹೇಬರ ನೇತೃತ್ವದಲ್ಲಿ ಇಡೀ ವಿಜಯಪುರ ಜಿಲ್ಲೆಯ ಭಾರತೀಯ ಜನತಾ ಪಕ್ಷ ಮುಖಂಡರನ್ನ ನೇತೃತ್ವದಲ್ಲಿ ಇವತ್ತು ರೈತರನ್ನ ಕರೆದುಕೊಂಡು, ರೈತರು ಬಹಳ ಹೈಯೆಸ್ಟ್ ರೈತರು ಅದಾರ. ಈ ವರ್ಷ ಕೂಡ ಕಳೆದ 23-24 ಈ ವರ್ಷ ಕೂಡ ರೈತರು 23,848 ಎಕರೆ ಹೆಕ್ಟರ್ದಾಗ ಇವತ್ತು ಐತಿ ವಿಮೆ ಕಟ್ಟಿದಾರ. ನಂಬರ್ ಆಫ್ ಫಾರ್ಮರ್ಸ್ ಅಂದ್ರೆ 20,599, 20,000 ರೈತರು ಬಿಜಾಪುರ ಜಿಲ್ಲೆಯಾಗ ಅದಾರ. ನಾವು ಎಲ್ಲ ಭಾರತೀಯ ಜನತಾ ಪಕ್ಷ 20,000 ರೈತರನ್ನ ಕೂಡಿಸಿ ಇವತ್ತು ಸರ್ಕಾರ ವಿರುದ್ಧ ಹೋರಾಟಕ್ಕೆ ಇಳಿಬೇಕಾಗ್ತಂತ ಎಚ್ಚರಿಕೆಯನ್ನು ಕೊಡುವ ಮೂಲಕ, ಇಲ್ಲ ಅಂದ್ರೆ ಇವ್ರು ಬಿಜಾಪುರ ಜಿಲ್ಲೆಯ ರೈತರನ್ನ ನಾವು ಬೆಳಗಾವ್ ಅಧಿವೇಶನಕ್ಕೆ ಹೋಗಿ ವಿಧಾನಸೌಧ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸ ಕೂಡ ನಾವು ಕೈ ಹಾಕ್ಬೇಕಾಕೈತಿ. ಇನ್ನೊಂದು ವಿಶೇಷ, ಇದು ವಿಜಯಪುರ ಜಿಲ್ಲೆಯೊಳಗನ ಮೇಜರ್ ಸಮಸ್ಯೆ ಮಾಡಿದಾರೆ. ಯಾಕ ಬೇರೆ ಜಿಲ್ಲೆಗಳಲ್ಲಿ ದ್ರಾಕ್ಷಿ ಬೆಳೆ ಬಾಳ ಇರುವುದಿಲ್ಲ, ಅಲ್ಲಿ ಅನುದಾನ ಏನಕ್ಕೆ ರಾಜ್ಯ ಸರ್ಕಾರಕ್ಕೆ ಅನುದಾನ ಕಡಿಮೆ ಹೋಗ್ತಾ ಇರೋದ್ರಿಂದ ಬೇರೆ ಜಿಲ್ಲೆಯಲ್ಲಿ ಬಹಳಷ್ಟು ಬೆಲೆಗಳಿಂದ ಕ್ಲಿಯರ್ ಮಾಡಿದಾರೆ. ಆದ್ರೆ ವಿಶೇಷವಾಗಿ ಇದು ರಾಜ್ಯದಲ್ಲಿ ಮೇಜರ್ ಇಲ್ಲೇ ಇರ್ತದೆ ಬಿಜಾಪುರ ಜಿಲ್ಲೆಯೊಳಗ. ಇಲ್ಲಿ ಹಣ ಬಹಳ ಹೆಚ್ಚಾಗ್ತಂತ ತುಂಬುದು ಆಗ್ಲಾರ್ದಕ್ಕಾಗಿ ಇವತ್ತು ರಾಜ್ಯ ಸರ್ಕಾರ ಈ ಮೊಂಟ ನೆಪವನ್ನು ಮಾಡ್ತಾ ಇದೆ. ಅದಕ್ಕೆ ನನಗೆ ಗೊತ್ತಿದ್ದ ಹಾಗೆ ಬಿಜಾಪುರ ಜಿಲ್ಲೆಯಲ್ಲಿ ಮತ್ತೆ ಹೈಯೆಸ್ಟ್ ನಾವು ಕನ್ಸಿಡರ್ ಮಾಡಿದ್ರೆ ಬಬಲೇಶ್ವರ ಮತಕ್ಷೇತ್ರದ ತಿಕೋಟ ತಾಲೂಕು ಮತ್ತು ಬಬಲೇಶ್ವರ ತಾಲೂಕಿನಾಗ ದ್ರಾಕ್ಷಿ ಬೆಳೆ ಹೆಚ್ಚದ. ನನಗೆ 60-70% ಇದ್ರೆ ಇರ್ಬೋದು, ಅಲ್ಲೇ ಇರ್ಬೇಕು ಅನ್ಸೈತೆ ನನಗೆ. ಅಲ್ಲಿ ಶಾಸಕರು MB Patil ಅದಾರ, ಉಸ್ತುವಾರಿ ಮಂತ್ರಿಗಳದಾರ. ಯಾಕಂದ್ರೆ ನಾವು ಬಿಜಾಪುರ ಜಿಲ್ಲೆಯಿಂದ ತಮಗ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡೋ ಬದಲಾಗಿ ಮೊದಲು ನಿಮ್ಗೆ ನಾವು ಒತ್ತಾಯ ಮಾಡ್ಬೇಕಾಗ್ತೈತಿ. ಯಾಕಂದ್ರೆ ನೀವು ಬಿಜಾಪುರ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಇರೋದ್ರಿಂದ ಬಿಜಾಪುರ ಜಿಲ್ಲೆಯ ರೈತರ ಬಗ್ಗೆ ನಿಮ್ಗೆ ಕಳಕಳಿ ಇತ್ತಂದ್ರ ನೀವು ಬೇಗನೆ ಮುಖ್ಯಮಂತ್ರಿ ಜೊತೆ ಮಾತನಾಡಿ ಇವತ್ತು ನೀವು ಈ ರೈತರಿಗೆ, ಬಿಜಾಪುರ ಜಿಲ್ಲೆ ರೈತರ ದ್ರಾಕ್ಷಿ ಬೆಳೆಗಾರರ ಸಂಕಟದಲ್ಲಿ ಪಾಲ್ಗೊಳ್ಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ಇವತ್ತು ಮಾಡಾಕತ್ತೀನಿ. ಇವತ್ತು ರಾಜ್ಯದ ಪರಿಸ್ಥಿತಿ ನೋಡಿದಾಗ ಇವತ್ತು ಏನಾಗ್ಯದ ಅಂದ್ರ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇಲ್ಲವೇ ಇಲ್ಲ. ಇವತ್ತು ಸರ್ಕಾರ ಎಲ್ಲಿ ಅದ ಅಂದ್ರ ಇವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷ, ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷ ನಮ್ಮ ಖರ್ಗೆ ಅವ್ರ ಮನಿ ಸುತ್ತಾಕತೈತಿ, ಇನ್ನ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಮನಿ ಸುತ್ತಾಕತೈತಿ, ಮತ್ತು ಉಸ್ತುವಾರಿ ಮಂತ್ರಿ ಮನಿ ಸುತ್ತಾಕತೈತಿ. ಅದ ಉಸ್ತುವಾರಿ ಏನು ಇದು ಅದಾರ ಇಲ್ಲಿ ನಾಯಕರದಾರ, ಕಾಂಗ್ರೆಸ್ ನಾಯಕರು ಡೆಲ್ಲಿ ಒಳಗ ಸುತ್ತುವಂತ ಸುರ್ಜೇವಾಲ್ ಇರ್ಬೋದು, ಅವ ಮನೆ ಸುತ್ತುವಂತ ಕೆಲಸ ಇವತ್ತ ರಾಜ್ಯ ಸರ್ಕಾರ ಮಾಡಕತೈತಿ. ಇವತ್ತು ರಾಜ್ಯದ ಪರಿಸ್ಥಿತಿ ಬಹಳ ಹೀನಾಯ ಆಗೈತಿ. ಬೇಗನೆ ಎಚ್ಚೆತ್ಕೊಂಡು ಸರ್ಕಾರ ನಮ್ಮ ಬಿಜಾಪುರ ಜಿಲ್ಲೆ ದ್ರಾಕ್ಷಿ ಬೆಳೆನ ಬಹಳ ಮುಖ್ಯದ. ಅದ್ರ ಜೊತೆಗೆ ಇನ್ನೊಂದು, ಈ ದ್ರಾಕ್ಷಿ ಬೆಳೆ ಗರ್ಭ ಕಟ್ಟುವುದು ವಿಶೇಷವಾಗಿ ಈ ಮಳೆಗಾಲದಲ್ಲಿನ April, May, June, July, August ಈ ತರದ ಈ ಸಮಯದಲ್ಲಿನ ಅದು ಗರ್ಭ ಕಟ್ಟೋದ್ರಿಂದ ತಮಗೆಲ್ಲ ಸರ್ಕಾರಕ್ಕೆ ಮಾಹಿತಿ ಅದ, ಬಿಜಾಪುರ ಜಿಲ್ಲೆಯಲ್ಲಿ ಹೈಯೆಸ್ಟ್ ಮಳೆ ಆಗಿದೆ ದೇಶದಿಂದ. ಇವತ್ತು ಅದು ಗರ್ಭ ಕಟ್ಟದೆ ದ್ರಾಕ್ಷಿ ಬಿಜಾಪುರ ಜಿಲ್ಲೆ ದ್ರಾಕ್ಷಿ ಪೂರಾ ಹಾಳಾಗ್ಯದ, ಬರ್ಬೇಕಾದ್ರೆ ಇಳುವರಿ ಬರ್ತಾ ಇಲ್ಲ. ಅದು ಸರ್ಕಾರ ಜವಾಬ್ದಾರಿ ಏನು? ಯಾವಾಗ ಅಕಾಲಿಕ ಮಳೆಯಾಗಿ ಬೆಳೆ ಹಾನಿ ಆದಾಗ ಪರಿಹಾರ ಕೊಡೋ ಕೆಲಸ ಸರ್ಕಾರದದ. ಯಾವ ರೀತಿ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಇದ್ರು, ಅವಾಗ ಇಂಥ ಒಂದು ಸಂದರ್ಭದಾಗ ಈ ಇನ್ಶೂರೆನ್ಸಿನ ಹಣದ ಜೊತೆಗೆ ಅವರು ಸಪರೇಟ್ ಆಗಿ ಇವತ್ತು ದ್ರಾಕ್ಷಿ ತೋಟಗಾರಿಕೆ ಬೆಳೆಗಳಿರ್ಬೋದು, ಕೃಷಿ ಬೆಳೆಗಳಿಗೆ ಒಂದು ಪರಿಹಾರವನ್ನು ಕೂಡ ಕೊಟ್ಟರು. ಆದ್ರೆ ಈ ಸರ್ಕಾರ ಈ ಮೊಂಡತನದಿಂದ ರೈತರ ಸಂಕಷ್ಟದಲ್ಲಿ ಭಾಗಿಯಾಗೋದಿಲ್ಲ. ಇದೇ ರೀತಿ ಮುಂದುವರೆದ್ರೆ ಇದರ ವಿರುದ್ಧ ಸರ್ಕಾರ ದೊಡ್ಡ ಹೋರಾಟ ಕೈಗೊಳ್ಬೇಕಂತಕ್ಕಂತ ಒಂದು ವಿಚಾರವನ್ನ ಹೇಳಿ ನನ್ನ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದ್ದೀನಿ.
ರಾಜ್ಯ ಸರ್ಕಾರ ಕಟ್ಟಬೇಕು 100% ಕೇಂದ್ರ ಸರ್ಕಾರ.
ಹೌದು ಹೌದು ಹೌದ್ರಿ,
ಇವ್ರದ್ದು ಅಬ್ಜೆಕ್ಷನ್ ಏನು? ರೈತರ ಸರ್ಕಾರ, ರಾಜ್ಯ ಸರ್ಕಾರ ಕಟ್ಟಬೇಕಾಗಿದ್ದು ಅದು ಕಟ್ಟಿಲ್ಲ ಅಂತೇನು?
ಕಟ್ಟಿಲ್ಲ ಸರ್.
ಆಲ್ರೆಡಿ ರಿಜಿಸ್ಟ್ರೇಷನ್ ಇರುವಂತ ರೈತರಿಗೆ ಇನ್ಶೂರೆನ್ಸ್ ದುಡ್ಡು ಬಂದಿಲ್ಲ ಅಂತ.
ರೈತರು ಕಟ್ಟಿದಾರ, ಕೇಂದ್ರ ಸರ್ಕಾರ ಕಟ್ಟಿದ. ಇದು ರಾಜ್ಯ ಸರ್ಕಾರ ಅವಾಗ ಅವಕಾಶ ಇರುತ್ತೆ, ಎಲ್ತಾಗಿರ್ತೈತಿ ಹಣ ರಿಲೀಸ್ ಆಗುವ ಕಂಪನಿ ಎಲ್ಲ ರಿಲೀಸ್ ಮಾಡುವಂತ ಸಂದರ್ಭದೊಳಗಡೆ ಈಗ ಕಟ್ಬೇಕು ಅವ್ರು. ಅಂದ್ರೆ ಕಂಪ್ನಿ ರಿಲೀಸ್ ಮಾಡ್ತೈತಿ ದುಡ್ಡ. ಮತ್ತೆ ಇವ್ರಿಗೆ ಅಥವಾ ಅನುದಾನ ತಮ್ಮ ತಮ್ಮ ಪಾಲನೆ ಕಟ್ಲಿಕ್ಕಂದ್ರ ಕಂಪನಿ ಯಾಕೆ ಕಟ್ಟೋದಿಲ್ಲ ಅವರು?
ಇನ್ಶೂರೆನ್ಸ್ ಸರ್ಕಾರ ಕಟ್ಟಿದ್ರೆ ರಿಲೀಸ್ ಆಗುದಿಲ್ಲ, ಅದು ಬೆಳೆ ಹಾನಿ ಆಯ್ತಂದ್ರೆ ರಿಲೀಸ್ ಆಗ್ತೈತಿ.
ಅದು ಬೆಳೆ ಹಾನಿ ಆಗಿದೆ ಸರ್,
ಬೆಳೆ ಹಾನಿ ಆದ ಮೊದಲು ಇನ್ಶೂರೆನ್ಸ್ ಕಟ್ತಾರ.
ಬೆಳೆ ಹಾನಿ ಇಲ್ಲ. ಇನ್ಶೂರೆನ್ಸ್ ಕಂಪನಿ ಮೊದಲೇ ಕಟ್ಟಿರ್ತಾರೆ. ಯಾರು ಕಟ್ಟಿರ್ತಾರ? ರೈತರು ಮೊದಲೇ ಕಟ್ತಾರ. ಆದ್ರೆ ಸರ್ಕಾರಗಳು ಏನ್ ಮಾಡಿರ್ತಾವು, ಕಂಪನಿ ಜೊತೆ ಅಡ್ಜಸ್ಟ್ಮೆಂಟ್ ಅವರ ರಿಲೀಸ್ ಮಾಡುವಂತಹ ಪೂರ್ವದಲ್ಲಿನ ಕೂಡ ಅವ್ರ ಪಾಲನೆ ಕಟ್ಟತಕ್ಕಂಥ ಅವಕಾಶ ಇಟ್ಕೊಂಡಿರ್ತಾರ ರಾಜ್ಯ ಸರ್ಕಾರದವರು. ಇನ್ನ ಕಟ್ಟಿಲ್ಲ ಅಂತಕ್ಕಂಥದ್ದು.
ಅಂದ್ರೆ ಈ ರೈತರಿಗೆ ಬರ್ಬೇಕಾಗಿದ್ದು ಇನ್ಶೂರೆನ್ಸ್ ಅದು ಬಂದಿಲ್ಲ, ರಾಜ್ಯ ಸರ್ಕಾರದಿಂದ ಕಟ್ಟಬೇಕಾಗಿದ್ದು ಆಗಿಲ್ಲ.
ಸರ್ ಯಾವ ಕಂಪನಿ ಹೆಂಗದ ಅಂದ್ರ, ಕಂಪನಿಯನ್ನು ಎಲ್ಲಾ ವಂತಿಗೆ ಬಂದ ತಕ್ಷಣ ಏನದ ಏನು ಸರ್ವೆ ಆಗ್ತೈತಿ, ಮಳೆ ಆದಿರುತ್ತೆ, ಎಷ್ಟು ಮಳೆ ಆಗೈತಿ, ಕ್ಲೈಮೇಟ್ ಕಂಡೀಷನ್ ಮೇಲೆ ಏನದ.
ನೋಡಿ, ಯಾರು
ಈಗ ಇದು ಏನದ ಅಂದ್ರ 2,80,000 ರೂಪಾಯಿ ಅದ ಮೊತ್ತ, ಅದು ಅಷ್ಟು ಕಟ್ಟಂಗಿಲ್ಲ. 50% ಹಾಳಾಗೈತಿ, 50% ಈ ರೀತಿ ಕಟ್ತಾರ.
ಲಾಸ್ ಆದ್ಮೇಲೆ ಸರ್ಕಾರದ ಜವಾಬ್ದಾರಿ ಇರುವುದಿಲ್ಲ, ಅದು ಇನ್ಶೂರೆನ್ಸ್ ಕಂಪನಿ ಕೊಡ್ಬೇಕು, ಸರ್ಕಾರ ಕೊಡ್ಬೇಕಿಲ್ಲ.
ಹಾ ರೀ ಸರ್. ಅಲ್ರಿ,
ಲಾಸ್ ಆಯ್ತಂದ್ರೆ
ಅಲ್ರಿ, ದುಡ್ಡು ಕಟ್ಟಬೇಕಲ್ಲ, ಪ್ರೀಮಿಯಂ ಯಾರು ಕಟ್ಟವ್ರು?
ಪ್ರೀಮಿಯಂ ಕಟ್ಬೇಕಲ್ಲ, ಪ್ರೀಮಿಯಂ ಕಟ್ಟವ್ರ ಯಾರು?
ಪ್ರೀಮಿಯಂ ಫಸ್ಟ್ ಕಟ್ತಾರ, ಲಾಸ್ ಆಮೇಲೆ ಆಗ್ತೈತಿ.
ಅದನ್ನೇ ಕಟ್ಟಲ್ಲ.
ಮೊದಲೇ ಕಟ್ಟಿರ್ತಾರ ಸರ್, ರೈತ ಕಟ್ಟಿರ್ತಾರ ಮೊದಲೇ. ಈ ಸರ್ಕಾರ ಮೊದಲೇ ಕಟ್ಟಿರಂಗಿಲ್ಲ.
12% ಕಟ್ಟಿಲ್ಲ.
ಲೇಟ 15-20% ಕಟ್ಟಿಲ್ಲ ಇವ್ರು.
ಈಗ
ಮೈಕ್.
ಬಹಳ ಸವಿಸ್ತಾರವಾಗಿ 2 ವರ್ಷ, 2.5 ವರ್ಷದ ರಾಜ್ಯ ಸರ್ಕಾರದ ಸಾಧನೆಗಳ ಬಗ್ಗೆ ಬಹಳ ಚೆನ್ನಾಗಿ ಹೇಳಿದ್ದಾರೆ. ಏನೇನು ಸಾಧನೆ ಮಾಡಿದಾರೆ ಅಂತೇಳಿ ನನಗೂ ಒಂದೆರಡು ವಿಚಾರ ನಾನು ಹೇಳಬೇಕು ಅಂತ ಹೇಳಿ ಅನ್ಸದು. ರಾಜ್ಯ ಸರ್ಕಾರದ ಸಾಧನೆಗಳೇನಪ್ಪಾ ಅಂತಂದ್ರ, ಹಗಲತ್ತೆ ದರೋಡೆ, 5 ಬ್ಯಾಂಕ್ಗಳ ದರೋಡೆ ಆಯ್ತು, ಬಿಜಾಪುರದಲ್ಲಿ 2 ಆಯ್ತು, ಬೇರೆ ಕಡೆ 3 ಆಯ್ತು. ಇವತ್ತಿಗೂ ಕೂಡ ಯಾವುದೋ ಸ್ಪಷ್ಟವಾಗಿ ಅದನ್ನ ಹುಡುಕಿಸ್ತಕ್ಕಂಥ ಕೆಲಸ ಇವತ್ತಿಗೂ ಕೂಡ ಮಾಡಿಲ್ಲ. ಇದು ಮೊದಲನೆಯ ಸಾಧನೆ, ಇದು ರಾಜ್ಯ ಸರ್ಕಾರದ ಸಾಧನೆ. ಎರಡನೇ ಸಾಧನೆ ಏನಪ್ಪಾ ಅಂತಂದ್ರ, ಈಗ ಸಾಕಷ್ಟು ಜನ ಈಗ ಹೇಳಿದ್ರು ಅಧ್ಯಕ್ಷರು, ಈಗ ಬಹಳ ಮಳೆ ಆಗಿ ರೈತರಿಗೆ ತೊಂದರೆ ಆಗ್ಯದ, ಸರಿಯಾಗಿ ಇವತ್ತಿಗೂ ಕೂಡ ರೈತರಿಗೆ ಬರಬೇಕಾಗಿರ್ತಕ್ಕಂಥ ಹಣ ಇವತ್ತಿಗೂ ಕೂಡ ಸಂಪೂರ್ಣ ಬಂದಿಲ್ಲ ಅಂತಕ್ಕಂಥದ್ದು ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದರ ಜೊತೆಗೆ ಈಗ ಏನಪ್ಪಾ ಅಂತಂದ್ರೆ, ಈಗ ವಾಲ್ಮೀಕಿ ಹಗರಣ ಏನಪ್ಪಾ ಅಂದ್ರೆ, ಇಡೀ ಸರ್ಕಾರ 2.5 ವರ್ಷಗಳಲ್ಲಿ ಹಗರಣವನ್ನ ಸುತ್ತಾ ಇದೆ. ಹಗರಣಗಳು ನೋಡ್ರಿ, ವಾಲ್ಮೀಕಿ ಹಗರಣ, ಆಮೇಲೆ ಬಡವರಿಗೆ ಸಿಗಬೇಕಾಗಿರ್ತಕ್ಕಂಥ ಮನಿ ಹಂಚುದ್ರಲ್ಲಿ ಹಗರಣ. ಅಲ್ಲ, ಇದು ನಾವ್ ಹೇಳಿಲ್ಲ, ಇದು ಕಾಂಗ್ರೆಸ್ಸಿನ ರೂಲಿಂಗ್ ಪಕ್ಷದ ಶಾಸಕರುಗಳೇ ಹೇಳ್ತಕ್ಕಂಥ ಕೆಲಸ ಮಾಡ್ಯಾರ. ಏನಪ್ಪಾ ಅಂದ್ರೆ, ಇಲ್ಲಿ ಬಹಳ ಅದ್ಧೂರಿ ಆಗಿರ್ತಕ್ಕಂಥದ್ದು ನಡೆದ, ಇಲ್ಲಿ ಲಂಚ ಕೊಟ್ಟ ಮೇಲೇನೆ ಮನೆ ತಗೊಳ್ತಕ್ಕಂಥ ಕೆಲಸ ಇಲ್ಲಿ ನಡೆದ ಅಂತಕ್ಕಂಥದ್ದು MLA ಅವರೇ ಹೇಳ್ಯಾರ. ಅದರ ಜೊತೆಗೆ ದಲಿತರಿಗೆ ಸೇರಿರ್ತಕ್ಕಂಥ ಸುಮಾರು 46,000 ಕೋಟಿ ಹಣವನ್ನ ಯಾವ್ದ್ಯಾವ್ದೋ ಕೆಲಸಕ್ಕೆ ಬಳಸ್ಕೊಂಡಾರ. ಇವೇ ಎಲ್ಲ ಸರ್ಕಾರದ 2 ವರ್ಷಗಳ ಸಾಧನೆ. ಅದರ ಜೊತೆಗೆ ಏನಪ್ಪಾ ಅಂತಂದ್ರ, ಹಿಂದೆ ಅಕ್ರಮ ರೈತರಿಗೆ ಈ ಕರೆಂಟ್ ಸಪ್ಲೈ ಮಾಡ್ಬೇಕಾಗಿದ್ರ ಅಕ್ರಮ ಮತ್ತು ಸಕ್ರಮ ಅಂತಕ್ಕಂಥದ್ದು ಒಂದು ವ್ಯವಸ್ಥೆ ಸರ್ಕಾರಗಳ ವ್ಯವಸ್ಥೆ ಮಾಡಿದ್ರು. ಇದನ್ನ ಯಾಕಪ್ಪ ತೆಗೆದ್ರಪ್ಪ? ಇವತ್ತು ಒಬ್ಬ ರೈತನಿಗೆ ಪಂಪ್ಸೆಟ್ ಕುಂದಿರ್ಸ್ಬೇಕು ಅಂತಂದ್ರೆ 2, 4, 6, ಸಾರಿ, 1, 2, 4, 4 ಲಕ್ಷ ರೂಪಾಯಿ ಹಣ ಖರ್ಚು ಮಾಡ್ಬೇಕಾಗ್ತದ. ಇದು ಅದರಿಂದ ಯಾರಿಗಾರೆ ಸಾಧ್ಯ? ರೈತರಿಗೆ 4 ಲಕ್ಷ ರೂಪಾಯಿ ಕಟ್ಟಿ ಒಂದು ಬೋರ್ವೆಲ್ ಕನೆಕ್ಷನ್ ತಗೊಳಕ್ ಸಾಧ್ಯ ಆಗ್ತದ? ಅದಕ್ಕಾಗಿ ರೈತರು ಏನ್ ಮಾಡ್ತಾರಪ್ಪ ಅಂತಂದ್ರ, ಎಲ್ಲೆಲ್ಲೆಲ್ಲಿ ಅವಕಾಶ ಇರ್ತದೋ ಅಲ್ಲಿ ಆ ಹುಕ್ ಹತ್ತಾರಲ್ಲ, ಹುಕ್ ಹೊಡೆದು ಕರೆಂಟ್ ನಡೆಸ್ತಕ್ಕಂಥ ಕೆಲಸ ಮಾಡ್ತಾರ. ನಿಮ್ ತಾಕತ್ತಿದ್ರ KEB ಅವ್ರು ತಿಕ್ ಕಿತ್ತು ಹೋಗಿರಿ ನೋಡೋಣ. ರೈತರದು ಇದು ಅನ್ಯಾಯ ಅಲ್ವಾ ನೀವು ಮಾಡಿರೋ ಕೆಲಸ? ಅದಕ್ಕಾಗಿ ಇವು ಸರ್ಕಾರದ ಸಾಧನೆಗಳು ಸಂಪೂರ್ಣ ಜೀರೋ ಆದ ಸರ್ಕಾರ. ಈಗ ದೊಡ್ಡದೊಂದು ಪತ್ರಿಕೆಯಲ್ಲಿ ಇಬ್ಬರದು ಒಂದೊಂದು ಫೋಟೋ ಹಾಕಿ ಹಾಕಿ ನಮ್ಮ ಅಣ್ಣಗಳು ಇಬ್ರು ಒಂದೊಂದು ಕೊಡ್ತಾರ.
ಆದ್ರ ಪತ್ರಿಕೆಗಳು ಹೇಳಿದ್ರೆ ಆಗೋದಿಲ್ಲ, ಜನ ಹೇಳ್ಬೇಕು ನಿಮ್ಮ ಸಾಧನೆ. ಏನ್ ಪತ್ರಿಕೆಯವ್ರು ಹೇಳೋಣ ಸಾಧನೆ ಆಗ್ಬಿಡ್ತದ? ಆಗೋದಿಲ್ಲ. ಅದೇನ್ ನೀವು ಕಟ್ಟಿರ್ತೀರೋ, ಮಾಡಿರ್ತೀರೋ, ಬಿಟ್ಟಿರ್ತೀರೋ, ಅದು ಜನ ನಮಗ್ ಸಹಾಯ ಮಾಡ್ಯಾರಿ, ನಮಗ್ ಕೊಟ್ಟಾರ ಅಂತಕ್ಕಂಥದ್ದು ಜನ ಹೇಳ್ಬೇಕು ಅಂತಕ್ಕಂಥ ಮಾತ ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಅದಕ್ಕಾಗಿ ಇವತ್ತು ಪ್ರತಿಯೊಂದರಲ್ಲಿ ಕೂಡ ಭ್ರಷ್ಟಾಚಾರ ಈ ಸರ್ಕಾರದಲ್ಲಿ ಮುಳುಗದ. ನಾ ಹಿಂದೆ ಇದ್ದಿದ್ದಿಲ್ಲ ಅಂತ ನಾ ಹೇಳೋದಿಲ್ಲ. ಆದ್ರೂ ಕೂಡ ಈ ಸರ್ಕಾರವು ಕೂಡ ಒಂದ್ ನೀವು ಹೇಳಿದ್ರೆ ಯಾಕಪ್ಪ, ಹಿಂದೆ ಬಿಜೆಪಿ ಅವ್ರು ಮಾಡಿದ್ರು, ಅವ್ರು ಮಾಡಿದ, ಹೌದಪ್ಪ ಅವ್ರು ಮಾಡಿದ್ರು, ಮತ್ ನೀವೇನ್ ಮಾಡ್ಲಕತ್ತೀರಿ ಇವತ್ತು? ನೀವು ಅದನ್ನೇ ಮಾಡ್ಲಕತ್ತೀರಿ. ಅದಕ್ಕಾಗಿ ಇದು ಒಟ್ಟಾರೆ ನಿಮಗೆ ಹೇಳ್ಬೇಕು ಅಂತಂದ್ರೆ ಈ ಸರ್ಕಾರದಲ್ಲಿ ಭ್ರಷ್ಟಾಚಾರ, ಹಗರಣ ಮತ್ತು ದರೋಡೆಗಳ ಸುರಿಮಾಳೆ ಎರಡೂವರೆ ವರ್ಷಗಳಲ್ಲಿ ಮಾಡಿರ್ತಕ್ಕಂಥ ಸಾಧನೆ ಇವು ಮೂರು ಅನ್ನತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀರಪ್ಪ.
ಸಚಿವರ ನೇತೃತ್ವದಲ್ಲಿ ಆದ್ರೆ ಸಿಎಂ ನೆಟ್ಟಿಗೆ ಸ್ಪಂದನೆ ಮಾಡಿಲ್ಲ, ದುಡ್ಡಿಲ್ಲ, ನಿಮ್ಗೆ ಮಾಡಕ್ ಆಗಲ್ಲ ಅಂತ ಹೇಳಿ ಹೇಳಿಕೆ ಕೊಟ್ಟು ಮಾಡಿ ಕಳಿಸಿದ್ದಾರೆ. ಇಲ್ಲೇ ಒಂದು ಅವಮಾನ ಆದಂಗೆ. ಇದಕ್ಕೆ ನೀವು ವಿಧಾನಸಭಾ ಅಧಿವೇಶನದಲ್ಲಿ ಧ್ವನಿ ಎತ್ತುತ್ತೀರಾ ಸರ್ಕಾರದ ವಿರುದ್ಧ?
ನಾ ಧ್ವನಿ ಎತ್ತುವುದಷ್ಟೇ ಅಲ್ಲ, ಈಗಾಗಲೇ ನಾನು ರೈತರಿಗೆ ಭೇಟಿ ಆಗೋಕ್ಕಿಂತ ಮುಂಚೆನೆ ನಾನು ಕೇಂದ್ರ ಸರ್ಕಾರಕ್ಕೆ ಹೋಗಿ ಸಂಬಂಧಪಟ್ಟ ಮಂತ್ರಿಯೊಳಗೆ ನಾನು ಇವರ ವಿನಂತಿಯನ್ನು ಕೂಡ ನಾನು ಮಾಡ್ಕೊಂಡ್ ಬಂದಿದ್ದೀನಿ. ಅದು ಪ್ರೊಸೆಸ್ನಲ್ಲಿ ಅದ ಅಂತೇಳಿ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೀನಿ. ಇವ್ರು ಮಾಡ್ತಾರೋ ಏನು ಅವ್ರು ಮಾಡ್ತಾರೋ ನನ್ಗೆ ಗೊತ್ತಿಲ್ಲ, ಒಟ್ಟಾರೆ ಪ್ರೊಸೆಸ್ನಾಗ ಅದ. ನಾನು ಈಗೂ ಕೂಡ ನಾಳೆ ಅಸೆಂಬ್ಲಿನಲ್ಲಿ, ಪಾರ್ಲಿಮೆಂಟ್ನಲ್ಲಿ ಪ್ರಶ್ನೆ ಹಾಕ್ತಕ್ಕಂಥ ಕೆಲಸ ನಾ ಮಾಡ್ತೀನಿ.
ಅಲ್ಲ, ನೀವು ಹೇಳಿದ್ದು ಮೆಡಿಕಲ್ ಕಾಲೇಜಿಗೆ?
ಹೌದೌದು, ಮೆಡಿಕಲ್ ಕಾಲೇಜ್.
ಏಮ್ಸ್ ಬಗ್ಗೆ ಮಾತಾಡ್ತೀರೇನು?
ಹಾ ರೀ, ಏಮ್ಸ್ ಅಂತಲ್ಲ, ಏಮ್ಸ್ ತರ ಇರ್ಬೇಕು ಅಂತ.
ಏಮ್ಸ್
ಅದು ಏಮ್ಸ್ ಅಂದ್ರ ಅದು ವಿಪರೀತ ಖರ್ಚು ಬರ್ತದ.
ಸೆಂಟ್ರಲ್ ಮೆಡಿಕಲ್ ಕಾಲೇಜ್, ಕೇಂದ್ರದ ಸೆಂಟ್ರಲ್ ಮೆಡಿಕಲ್ ಕಾಲೇಜ್.
ಯಾವ್ದ್ರಿ? ಅದೇ ರೀ, ಮೆಡಿಕಲ್ ಕಾಲೇಜ್ ಸಲುವಾಗಿ ನಾನು ಭೇಟಿಯಾಗಿ ಹೇಳಿದ್ದು ಅವ್ರಿಗೆ. ಅದು ಒಟ್ಟಾರೆ ಸರ್ಕಾರದವ್ರು ಮಾಡ್ಬೇಕು, ಪ್ರೈವೇಟ್ ಕೈಯಾಗ ಸಿಗಬಾರದು ಅಂತ ಅಷ್ಟೇ. ನೀವೇರೇ ಮಾಡ್ರಿ ಅಥವಾ ಅವ್ರೇರೇ ಮಾಡ್ಲಿ. ಬೇರೆ
ಅದೇ ಸಿಎಂ ದುಡ್ಡೇ ಇಲ್ಲ ಅಂತಾರಲ್ಲ, ಸಿಎಂ ದುಡ್ಡೇ ಇಲ್ಲ ಅಂತ ಇದಾರೆ.
ಸಿಎಂ ದುಡ್ಡು ಇಲ್ಲ ಅಂತ ಅವ್ರು ಹೇಳಿರ್ಬೋದ್ರಿ, ಆದ್ರೆ ನಾವು ಹಂಗ ಹೇಳಿಲ್ಲಲ್ಲ. ಈಗ ನಾನಂತೂ ಕೊಟ್ಟು ಬಂದೀನಿ, ನೋಡೋಣ ಪ್ರೊಸೆಸ್ನಾಗ ಅದ. ನಿಮ್ಮ ಲೇಟೆಸ್ಟ್ ಏನಾಗ್ಯದ ಅನ್ನೋದು ಪಾರ್ಲಿಮೆಂಟ್ನಿಂದ ಬಂದ ಮೇಲೆ ತಿಳಿಸ್ತೀನಿ ನಾನು.
ಈಗ ಮೆಡಿಕಲ್ ಕಾಲೇಜ್ಗಳು ರಾಜ್ಯ ಅಥವಾ ಕೇಂದ್ರ ಸರ್ಕಾರದ ಅವ್ರದ ಫೈನಾನ್ಷಿಯಲ್ ಜೊತೆಗೆ ಮಾಡಕ್ ಆಗುದಿಲ್ಲ.
ಮೆಡಿಕಲ್ ಕಾಲೇಜ್
ಬರೀ ಕೇಂದ್ರನೇ ಮಾಡ್ಬೇಕು ಅಥವಾ ರಾಜ್ಯನೇ ಮಾಡ್ಬೇಕು. ಅವ್ರ ಜೊತೆಗೆ ಅವರು ಫಂಡ್ ಅರ್ಧ ಹಾಕಿ ಇವ್ರದ್ದು ಹಾಕಿ ಅಂತ ಮಾಡಕ್ ಅವಕಾಶ ಇಲ್ಲ.
ಅಲ್ಲ, ಅಷ್ಟು ದೊಡ್ಡ ಮನಸ್ಸು ಬೇಕಲ್ಲ. ಇವ್ರು ಪ್ರಪೋಸಲ್ ಕಳಿಸ್ತಿಲ್ಲ ಅಲ್ಲಿ ನೋಡ್ರಿ.
ಅಲ್ಲ, ಕಾನೂನೊಳಗೆ ಅವಕಾಶ ಐತೆ, ಅದಕ್ಕೆ ಕೇಳತ್ತೀನಿ.
ಅದು ಈಗೇನೆ ಅಲ್ಲ, ಬಹಳ ದಿವಸ ಹಿಂದಿನಿಂದ ಹಿಡಿದು ನಡೆದದ. ಇವ್ರು ಮಾಡ್ಲಿಕ್ಕೆ ತಯಾರಿಲ್ಲ, ಮಾಡ್ಬೇಕಾಗಿತ್ತು, ಯಾಕೆ ಇಟ್ಕೊಂಡ್ ಕೂತೀರಿ, ಮಾಡ್ಬೇಕಿತ್ತು, ನಾವು ಸರ್ಕಾರದವ್ರು ಮಾಡ್ತೇವೆ ಅಂತ ಮಾಡಲಾಗ್ಯಾರ. ಅದಕ್ಕಾಗಿ ಇವ್ರು ಮಾಡೋದಿಲ್ಲ ಅನ್ನೋ ಕಾರಣಕ್ಕೆ ನಾನು ತಗೊಂಡೋಗಿ ಏನಾದ್ರು ಒಂದು ವ್ಯವಸ್ಥೆ ಮಾಡ್ರಿ ಅಂತೇಳಿ ನಾನು ಪ್ರಧಾನಮಂತ್ರಿ ಇವ್ರು ಸಂಬಂಧಪಟ್ಟ ಮಂತ್ರಿಗಳಿಗೆ ಹೇಳಿ ಭೇಟಿಯಾಗಿ ಕೊಟ್ಟು ಬಂದಿದ್ದೀನಿ, ಮೀಟಿಂಗ್ ಮಾಡಿ.
ಅದು ಪ್ರೊಸೆಸ್ ಆಗ್ಲಿ ಅದ್ರ ಬಗ್ಗೆ ಅದು ವಿರೋಧ ಇಲ್ಲ.
ಹಾ,
ಆದ್ರೆ ಇಲ್ಲಿ ರಾಜ್ಯ ಮಟ್ಟದಲ್ಲಿ ಮಾಡೋದು ಕೆಲಸ ಬೇಕಾದ್ರೆ ಅದಕ್ಕೆ ನೀವು ಬಿಜೆಪಿ ಅವರು ಹೆಂಗ್ ಡೆಲಿಗೇಷನ್ ಮಾಡ್ತೀವಿ ಹಂಗ ಹೋಗಿ ಅದ್ ಮಾಡ್ಬೇಕಲ್ಲ. ಯಾಕೆ ನೀವು ರೊಕ್ಕ ಇಲ್ಲ ಅಂತ ಯಾಕೆ ಹಾಕ್ತೀರಿ ಅಂತ ಹೇಳಿ ಮೆಡಿಕಲ್ ಕಾಲೇಜ್ ತರಬೇಕು, ಬಿಜೆಪಿ ಹೋರಾಟ ಮಾಡ್ಬೇಕು. ಅದು ಸೆಂಟ್ರಲ್ ಹೋಗಿ ಅದು ಬಂದಂದ್ರೆ ಒಳ್ಳೇದು, ಅದು ಯಾವ್ದು ವಿರೋಧ ಇಲ್ಲ. ರಾಜ್ಯ ಸರ್ಕಾರದ್ದು ಇದ್ರೆ ಅದ್ರ ವಿರೋಧ ಪಕ್ಷದಲ್ಲಿ ಇದ್ರೆ ನೀವೆಲ್ಲ ಹೋರಾಟ ಮಾಡ್ಬೇಕಲ್ಲ.
ಆಯ್ತು, ಆಯ್ತು, ನೀವು ಹೇಳದ್ ಮಾಡೋಣ, ನಾವು ಹೋಗಿ ಹೇಳೋಣ ರಾಜ್ಯ ಸರ್ಕಾರ ಅಷ್ಟೇ.
ಸರ್ ಒಂದು ಮಾತನ್ನ ಹೇಳ್ತೀನಿ ರೀ. ಮೊದಲೇ ಹೊಸ ಈ ಸರ್ಕಾರ ಬಂದ ಮೇಲೆ ಆಲ್ಮೇಲದಲ್ಲಿ ತೋಟಗಾರಿಕಾ ಕಾಲೇಜು ಬಜೆಟ್ ನಲ್ಲಿ ಘೋಷಣೆ ಮಾಡಿ, ಘೋಷಣೆ ಆದ್ಮೇಲೆ ಎರಡು ಬಜೆಟ್ಗಳಾದವು, ಇನ್ನೂವರೆಗೂ ಪ್ರಾರಂಭ ಆಗಿಲ್ಲ ತೋಟಗಾರಿಕಾ ಕಾಲೇಜು, ಇನ್ನೂ ಆಗಿಲ್ಲ,
ತಿಳುಗುಂದಿನೇ ಮಾಡ್ಬೇಕಾಗಿತ್ತು ಅವ್ರು, ಮೊದಲೇ ತಪ್ಪು ಮಾಡ್ಯಾರ ರಾಜಕೀಯ ಮಾಡೋದು.
ಇನ್ನೂ ಪ್ರಾರಂಭ ಆಗಿಲ್ಲ. ಅಂದ್ರೆ ಘೋಷಣೆ ಇವ್ರದ್ದು ಕೇವಲ ಘೋಷಣೆಗೆ ಸೀಮಿತ ಈ ಬಜೆಟ್, ಕಾರ್ಯಾಚರಣೆ ಆಗಿಲ್ಲ ಈ ಬಜೆಟ್.
ಇದು ಆ ಸಾಧನೆ ಒಳಗೆ ಬರ್ತದೆ ಬಿಡ್ರಿ, 2.5 ವರ್ಷದ ಸಾಧನೆ
ಎರಡು ಬಜೆಟ್ ಹೋದ್ವು.
ಮಳೆ ಹತ್ತಿ ಪರಿಹಾರ ಒಂದ್ 5 ಪೈಸೆ ಪರಿಹಾರ ಬಿಡುಗಡೆ ಮಾಡ್ತಾರೆ.
ಹೇಳಿದಲ್ಲ, 1 ರೂಪಾಯಿನೂ ಮಾಡಿಲ್ಲ.
ಸರ್, ಈಗ ಪ್ರತ್ಯೇಕ ರಾಜ್ಯ ಆಗ್ಬೇಕು ಅಂತ ಮತ್ತೆ ಕೂಗ್ತಾರೆ ಸರ್.
ಅಲ್ಲ, ನಿಮ್ ಸಹಿ ತಗೊಂಡಾರ ಅಂತಲ್ಲ ಅವ್ರು.
ಏ ಇಲ್ರಿ, ಅದು ಅವನ್ ತಪ್ಪು ಹೇಳ್ಯಾನ, ನಾನು ನೋಡಿದೀನಿ ನಿನ್ನೆ ಪತ್ರಿಕೆಯಲ್ಲಿ. ನಾನು ಯಾವತ್ತು ನೋಡ್ರಿ, ಹಿಂದೆನೆ ಉಮೇಶ್ ಕತ್ತಿ ಅವರು ಉತ್ತರ ಕರ್ನಾಟಕ ಸಪರೇಟ್ ರಾಜ್ಯ ಆಗ್ಬೇಕಂದಂಗ ನಾನು ಜಗಳ ಮಾಡಿದೀನಿ. ಗಡ್ಡ ನೀನ್ ಇದನ್ನ ಯಾಕೆ ಹೇಳಕ್ ಹೋಗಿದ್ದಿ, ಇದು ಮಾಡಬಾರ್ದು, ಉತ್ತರ ಕರ್ನಾಟಕದ ಬರೀ ಅಟ್ಟೆ ಮಾಡಿ ಏನ್ ಮಾಡೋರು, ಎದ್ರ ಸಲಹೆ ಮಾಡ್ತೀರ ಅನ್ನೋದು ನನಗ ಒಳಗದ ಬಾಯಿಲೆ ಹೇಳಕ್ ಬರೋದಿಲ್ಲ, ಅದು ಮಾಡ್ಲಕ್ ಹೋಗ್ಬೇಡ್ರಿ ಅಂತ ಇದೀನಿ.
ನೀವು ಹೇಳಿದ್ರೆ ಅಂತ ಬರ್ಬೇಡ ಅಂತ ಹೇಳಿ ಬರ್ದಾರ.
ಇಲ್ಲ, ಅದು ಸುಳ್ಳ ರೀ. ನಾನ್ ಅದೇ ಸುಳ್ಳ ಅಂತ ಹೇಳ್ತೀರಲ್ಲ, ನಾನೀಗ ಕೇಳಿದೀನಿ, ನೀವು ಬರೀರಿ.
ಮಾನನಷ್ಟ ಮೊಕದ್ದಮೆ ಹಾಕ್ಬೇಕು ನೀವು.
ಮತ್ ಇನ್ನೊಂದ್ ಸರ್, ದ್ರಾಕ್ಷಿ ಬೆಳೆಗೆ ಇನ್ನೊಂದು ಇಂಟರ್ನಲ್ ಮಾಹಿತಿ ನನಗಿದೆ. ಏನು ದ್ರಾಕ್ಷಿ ಖರೀದಿ ಮಾಡ್ತಾರ, ಏನ್ ಖರೀದಿದಾರ ಮೇಲೆ GST ಇರ್ತಕ್ಕಂಥ ಕೆಲಸ ಕೂಡ ರಾಜ್ಯ ಸರ್ಕಾರ ಮಾಡ್ಬೇಕಂತ ನಡ್ದದ. ಯಾಕಂದ್ರೆ GST ಒಂದ್ ವೇಳೆ ಅವ್ರು ಹಾಕಿದ್ರಂದ್ರ ಅವ್ರು ಎಲ್ಲಿ ಕಲೆಕ್ಟ್ ರೈತರಿಂದನೇ ಕಲೆಕ್ಟ್ ಮಾಡ್ಬೇಕು. ಇದು ಕೂಡ ರೈತರಿಗೆ ಒಂದ್ ದೊಡ್ಡ ಪೆಟ್ಟು ಬೀಳ್ತಕ್ಕಂಥ ವಾತಾವರಣ ಬರೋದು ನಿರ್ಮಾಣದಲ್ಲಿ ಅದು.
ಅದಾಗಬಾರ್ದು ಅಂತ.
ದ್ರಾಕ್ಷಿ ಅವರು ಹೋರಾಟಗಾರರು ಸುಮಾರು ವರ್ಷ ಹೇಳಾಕ್ತಾನೆ, ಇದನ್ನ ಕಮರ್ಷಿಯಲ್ ಕ್ರಾಪ್ ಇಂದ ತೆಗೆದು ರೆಗ್ಯುಲರ್ ಕ್ರಾಪ್ ಒಳಗೆ ಮಾಡಿ ಅವಾಗ ಏನಾರ ರೈತರು ಬಹಳ ಲಾಭ ಅದ.
ಹೌದು,
ಇದು ಕಮರ್ಷಿಯಲ್ ಸುಮ್ಮನೆ ಹೆಸರಿಗೆ ಕಮರ್ಷಿಯಲ್ ಅದ, ನಮ್ಗೆ ಏನಾದ್ರ ಲಾಭ ಆಗಕ್ಕಿಲ್ಲ, we are losing so much profit. ಅದು ಕಮರ್ಷಿಯಲ್ ತೆಗೆದು ರೆಗ್ಯುಲರ್ ಪ್ರಾಫಿಟ್ ಹೇಳ್ತಾರೆ, ಅದು ಕೇಂದ್ರ ಸರ್ಕಾರ ಮಾಡ್ತಾರೆ, ರಾಜ್ಯ ಸರ್ಕಾರ ಮಾಡಕ್ ಆಗುದಿಲ್ಲ. ಅದು
ಇಲ್ಲ, GST implement ಮಾಡಕತ್ತಾರ ಸದ್ಯ.
ನಡಿ ನಡಿ ಬನ್ನಿ, ಸಾಕಷ್ಟೇ
ನಾ ಹೇಳತ್ತಿದ್ದು ಅದನ್ನ ಕಮರ್ಷಿಯಲ್ ಯಾಕೆ ಇಟ್ಟಿರಿ, ಅದನ್ನ ನಾರ್ಮಲ್ ಪ್ರಾಫಿಟ್ ಅದು ಕೇಂದ್ರ ಸರ್ಕಾರ ಮಾಡ್ಬೇಕು, ಅದು ನೀವು ಹೋರಾಟ ಮಾಡಿ ರೈತರಿಗೆ ಲಾಭ ಆಗ್ತದ.
ನ್ಯಾಷನಲ್ ಲೆವೆಲ್ ಮೂವ್ಮೆಂಟ್ ಆಗೋದ್ರಿಂದ ಮಾಡಿರ್ಬೇಕ್ರಿ, ಅದ ಇರ್ಲಿ.
ನೀವು ನ್ಯಾಷನಲ್ ಲೆವೆಲ್ ಮಾತಾಡೋದು ಮತ್ತೆ ಇಲ್ಲಿ
ಆದ್ರೆ ನನ್ ಉದ್ದೇಶ ಈ ರಾಜ್ಯದವ್ರು GST add ಮಾಡಕತ್ತಾರ. ಅದಕ್ಕೆ ಹೊಸ ಮಾಹಿತಿ ಅದ ನನಗ. GST add ಆತಂದ್ರ ಮತ್ ರೈತರಿಂದನ ಖರೀದಿ ಮಾಡ್ತಾರೆ.
ಸಂಸದರ ಸ್ಟೇಟ್ ಅದಾರಲ್ಲ, ಮತ್ತೆ ಯಾಕೆ ಮಾಡ್ಸೋದಿಲ್ಲ? ರೈತರ ಪರವಾಗಿರುವಂತ ಮೋದಿ ಸರ್ಕಾರ ಅದು ಕಮರ್ಷಿಯಲ್ ತೆಗೆದು ರೆಗ್ಯುಲರ್ ಮಾಡಿಸ್ಬಿಡ್ರಿ, ರೈತರಿಗೆ ಲಾಭ ಆಗ್ತದ.
ನೋಡ್ರಿ.
ಅಲ್ಲಿ ಸ್ವಲ್ಪ.
ಮೋದಿಯವರು ರೈತರಿಗೆ ಸಹಾಯ ಮಾಡಿ ಪುಣ್ಯ ಕಟ್ಕೊಳಕತ್ಯಾರ. ನಿಮ್ಮ ಸಿದ್ದರಾಮಣ್ಣವರು 2.5 ವರ್ಷ ಒಳಗ ರೈತರಿಗೆ ಅನ್ಯಾಯ ಮಾಡಿ ಅವರು ಶಾಪ ಹಾಕೊಳಕತ್ತಾರ ಜನರು. ನಡಿ.
ಇನ್ನಷ್ಟು ಸುದ್ದಿಗಾಗಿ ನಮ್ಮ News 11 Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.